ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕಿನ ಪುಣಜನೂರು ಗೇಟ್ ಬಳಿ ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಮಾಡಿರುವುದರಿಂದ ಸಾಲು ಸಾಲು ವಾಹನಗಳ ದಟ್ಟಣೆಯಿಂದ ಬೆಡಗುಳಿ ಹಾಗೂ ಪುಣಜನೂರು ಗ್ರಾಮದ ಸಾರ್ವಜನಿಕರಿಗೆ ಓಡಾಡಲು ತೊಂದರೆಯಾಗುತ್ತಿದೆ. ಹಾಗಾಗಿ ಕೂಡಲೇ ಸಮಸ್ಯೆ ಬಗೆಹರಿಸಿ ಎಂದು ಗಡಿನಾಡು ಕನ್ನಡಿಗರ ಹಿತ ರಕ್ಷಣಾ ಹಾಗೂ ಕ್ರೀಡಾ ಸಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಆರ್. ಸುರೇಶ್ ಹಾಗೂ ಪದಾಧಿಕಾರಿಗಳು ಆಗ್ರಹಿಸಿದರು. ಅಧ್ಯಕ್ಷರು ಆರ್. ಸುರೇಶ್ ಮಾತನಾಡಿ, ಚೆಕ್ ಪೋಸ್ಟ್ನಿಂದ ಬಲಗಡೆ ಪುಣಜನೂರು, ಬೆಡಗುಳಿ ಗ್ರಾಮಗಳಿಗೆ ತೆರಳಲು ಹಾಗೂ ಅನಾರೋಗ್ಯ ಸಮಯದಲ್ಲಿ ತುರ್ತಾಗಿ ಹೋಗಲು ಹರಸಾಹಸ ಪಡುವಂತಾಗಿದೆ ಎಂದು ಸಮಸ್ಯೆ ತಿಳಿಸಿದರು. ಹಲವಾರು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ತಕ್ಷಣ ಸಮಸ್ಯೆ ಬಗೆಹರಿಸಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಗ್ರಾಮದ ಮುಖಂಡರು ಹಾಗೂ ಸಂಘದ ಪದಾಧಿಕಾರಿಯಾದ ರಂಗಸ್ವಾಮಿನಾಯಕರವರು ಮಾತನಾಡಿ, ತಮಿಳು ಸರ್ಕಾರದ ಆದೇಶದಂತೆ ಸಂಜೆ ಆರು ಗಂಟೆಯ ನಂತರ ಭಾರೀ ವಾಹನಗಳು, ರಾತ್ರಿ ಒಂಬತ್ತು ಗಂಟೆಯ ನಂತರ ಲಘು ವಾಹನಗಳನ್ನು ನಿಷೇಧಿಸಿದೆ. ಹಾಗಾಗಿ ಆ ಸಮಯದ ನಂತರ ವಾಹನ ತಂಗುವುದರಿಂದ ಸಾಲುಗಟ್ಟಿ ನಿಲ್ಲುವ ವಾಹನಗಳಿಂದ ಗ್ರಾಮಗಳಿಗೆ ತೆರಳಲು ಭಾರೀ ತೊಂದರೆ ಆಗುತ್ತಿದೆ. ಹಾಗೆಯೇ ವಾಹನ ಚಾಲಕರು ಹಾಗೂ ಕ್ಲೀನರ್ಗಳು ಅಲ್ಲಿಯೇ ಮಲ ಮೂತ್ರ ವಿಸರ್ಜನೆ ಮಾಡುವುದರಿಂದ ನಿವಾಸಿಗಳಿಗೆ ಅನಾರೋಗ್ಯ ಉಂಟಾಗುತ್ತಿದೆ. ಕರ್ನಾಟಕ ಗಡಿ ಪುಣಜನೂರು ಗೇಟ್ ಇಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಕಾರಪಾಳ್ಯ ಬಳಿ ಚೆಕ್ ಪೋಸ್ಟ್ ಮಾಡಿದರೆ ಸಮಸ್ಯೆ ಬಗೆಹರಿಯುತ್ತದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಸಂಘದ ಪದಾಧಿಕಾರಿಗಳಾದ ಜಾಕೀರ್, ಮಹೇಶ್, ಶಿವರಾಜು, ಹರೀಶ್ ನಾಯಕ್, ಗುಂಡಮಣಿ, ಮಹೇಶ್, ಹಸನ್, ಸೈಯದ್ ಸಾದಿಕ್ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಾಯಕ, ಮಾಹಿತಿ ಹಕ್ಕು ಕಾರ್ಯಕರ್ತ. ಪುಣಜನೂರು ಗಡಿ ಭಾಗದಲ್ಲಿ ಈ ಅರಣ್ಯ ಇಲಾಖೆಯವರು ಭಾಳ ಭಾಳ ತೊಂದರೆ ಕೊಟ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ದಿನಗಳಿಂದ ನಮ್ಮ ಮೂರು ಎಂಟು ಆಂಬುಲೆನ್ಸಲ್ಲಿ ಬೇಡಗುಳಿ, ಹೊನ್ನಮೇಟಿ ಇದು ಇಲ್ಲೆಲ್ಲ ಬರ್ಬೇಕಾದ್ರೆ ನಮ್ಮ ಮೂವತ್ತು ಕಿಲೋಮೀಟ್ರು ನಾವು ಇಲ್ಲಿಗೆ ಹೋಗ್ಬೇಕು ಆಸ್ಪತ್ರೆಗೆ. ಸೀರಿಯಸ್ಸು ವಾಂತಿ ಆಗ್ಬೋದು, ಪೇಷಂಟ್ ಆಗ್ಬೋದು. ಅದು ಬಿಟ್ಟರೆ ಅತ್ತಿಂದ ತಮಿಳ್ನಾಡಿಗೆ ತಾಳ್ವಾಡಿಯಿಂದ ಸತ್ಯಮಂಗಲಕ್ಕೆ ಹೋಗೋ ರೋಡಲ್ಲಿ ಆಂಬುಲೆನ್ಸ್ ಹೋಗ್ಬೇಕಾದ್ರೆ ಇಲ್ಲಿ ಜಾಮ್ ಆಗ್ಬಿಡುತ್ತೆ. ಮೊದಲು ಒಂದು ಒಂದು ಮೂರು ತಿಂಗಳಲ್ಲಿ ಒಂದು ಒಬ್ಬ ಮರಣ ಹೊಂದೋಗಿದ್ದಾನೆ ಅಲ್ಲಿ ತಮಿಳ್ನಾಡಿಗೆ ಹೋಗೋವಾಗ. ಆ ಟೈಮಲ್ಲಿ ನಾವು ಎಲ್ಲ ವೀಡಿಯೋ ಮಾಡಬೇಕು ಅಂತೇಳಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅವತ್ತಿನ ದಿವಸ ಮಧ್ಯರಾತ್ರಿಯಲ್ಲಿ ಇಲ್ಲೇ ಒಂದು ಹೆಣ ಆಗಿದೆ. ಅದರಿಂದ ಇದು ಗಡಿ ಭಾಗಕ್ಕೆ ಹೋಗ್ಬೇಕು ಅಂತೇಳಿ ನಾವು ಡಿ ಸಿಗೆ ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ, ಡಿ ಎಸ್ ಇವ್ರಿಗೆ ಕೊಟ್ಟಿದ್ದೀವಿ, ರೇಂಜ್ ಆಫೀಸರ್ಗೆ, ಡಿ ಎಫ್ ಕೊಟ್ಟಿದ್ದೀವಿ. ಇವರಿಗೆಲ್ಲ ಮನವಿ ಕೊಟ್ಟಿದ್ರು ಕೂಡ ನಮ್ಮ ಹಾಕೋನ ಅರ್ಜಿಗಳನ್ನ ಕುಸುಕೊಪ್ಪಲ್ಲಿ ಇಟ್ಟು ನಮ್ಮನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಚೆಂದಾಗಿ ನಮ್ಮ ನಡವಳಿಕೆಯನ್ನು ಇಟ್ಕೊಂಡಿದ್ರೆ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ. ಇಲ್ಲ ಅಂದರೆ ಮುಂದಿನ ಹೋರಾಟ ಇನ್ನೂ ಭಾಗ ಇಲ್ಲಿ ಗಡಿ ಭಾಗದಲ್ಲಿ ಇವರಿಗೆ ಎಚ್ಚರಿಕೆಯನ್ನು ಈಗ ಕೊಡ್ತಾ ಇದ್ದೀವಿ. ಮುಂದಿನ ಎಚ್ಚರಿಕೆನ ನಮ್ಮ ಬ ಗಡಿ ಭಾಗದಲ್ಲಿ ಕೊಡದೇ ಇದ್ದರೆ ಮುಂದಿನ ಹೋರಾಟ ವರ್ಷವಾದರೂ ನಾವು ಸರಿಗೊಳಿಸಲ್ಲ. ಇಲ್ಲಿ ಬ ಗಡಿ ಭಾಗದಲ್ಲಿ ಯಾವುದೇ ಕಾರಣ ಇವ್ರಿಗೆ ಬಾರ್ಡ್ರಲ್ಲಿ ಹೋಗಿ ಚೆಕ್ ಪೋಸ್ಟು ಅಲ್ಲಿ ವಸೂಲು ಮಾಡಲಿ. ತಮಿಳ್ನಾಡು ರಾಜ್ಯದವರು ಮಾಡೋದಕ್ಕೆ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಕರ್ನಾಟಕ ಗಡಿದ ಭಾಗದವ್ರಿಗೆ ಹಿಂಸೆ ಕೊಡ್ತಾ ಇರೋದು. ಇದು ತಮಿಳ್ನಾಡಿನವ್ರು ಕೊಟ್ಟರೆ ನಮಗೆ ಏನು ಸಮಾನತೆ ಇಲ್ಲ. ಅದಕ್ಕೆ ತಮಿಳ್ನಾಡು ಬಾರ್ಡ್ರಲ್ಲಿ ಜಾಗ ಐತೆ, ನಿಲ್ಲಿಸ್ಕೊಳ್ಳಿ.
ಲೊಕೇಶನ್ ಹೇಳಿ.
ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಪುಣಜೂರಿಂದ. ಇಲ್ಲಿ ಟೋಲ್ ಸಮಸ್ಯೆ ತುಂಬ ಇದೆ. ಈ ಟೋಲಲ್ಲಿ ಈ ಟೋಲು ಹೊಡಿತಾ ಇರೋದು ಸರ್ಕಾರ ಆರ್ಡರ್ ಮಾಡೋದು ಫಾರೆಸ್ಟ್ ಫಾರೆಸ್ಟು ಇದನ್ನ ಬಾರ್ಡಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಅವರು ಬಿಟ್ಟು ಪುಣಜೂರು ಊರೊಳಗಡೆ ಮಾಡ್ತಾ ಇದ್ದಾರೆ ಟೋಲು. ಈ ಟೋಲನ್ನು ಕಾರಪಾಳ್ಯ ಬಾರ್ಡರ್ಗೆ ಚೇಂಜ್ ಮಾಡಬೇಕು. ಮತ್ತೆ ನಮಗೆ ಇಲ್ಲಿ ಊರೊಳಗಡೆಯಿಂದ ಮತ್ತೆ ತುರ್ತು ಸಮಸ್ಯೆಗೆ ತುಂಬ ತೊಂದರೆ ಆಗ್ತಾ ಇದೆ. ಗರ್ಭಿಣಿಯರನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಸಾಯಂ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ಗಂಟೆ ಯಾವ ಗಾಡಿನೂ ಹೋಗೋಕ್ಕಾಗಲ್ಲ. ಯಾಕಂದರೆ ನಡು ನಡು ರಸ್ತೆಯಲ್ಲೇ ನಿಂತ್ಕೊತಾ ಇದ್ದಾರೆ, ಆಂಬುಲೆನ್ಸ್ ಹೋಗೋಕ್ಕಾಗಲ್ಲ. ಮತ್ತೆ ಮಕ್ಳಿಗೆ ಯಾರೋ ಚಿಕ್ಕ ಪುಟ್ಟ ಮಕ್ಳಿಗೆ ಹುಷಾರಿಲ್ಲ ಅಂದ್ರೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತೆ ಬೆಳಗ್ಗೆವರೆಗೆ ಕಾದು ಹೋಗ್ಬೇಕು. ಹಾರ್ಟ್ ಪೇಷಂಟ್ಗಳು ನಮ್ಮೂರಲ್ಲಿ ತುಂಬ ಜನ ಇದ್ದಾರೆ. ಇದ್ರ ಇದರಿಂದ ಈ ಸ್ಟಾಪ್ ಇಲ್ಲಿ ಆರು ಗಂಟೆಯಿಂದ ಬೆಳಗ್ಗೆ ಬೆಳಗ್ಗೆ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆ ಗಂಟೆ ಸ್ಟಾಪ್ ಮಾಡ್ತಕ್ಕಂಥ ಗಾಡಿಗಳನ್ನು ಸೂರ್ಣವತ್ತಿಗೆ ಚೆಕ್ ಚೇಂಜ್ ಮಾಡಬೇಕು. ಇದನ್ನ ನಾವು ಫಾರೆಸ್ಟ್ ಇಲಾಖೆಗೆ ಡಿ ಎಫ್ ಕೊಟ್ಟಿದ್ದೀವಿ, ಮತ್ತು ರೇಂಜರ್ ಕೊಟ್ಟಿದ್ದೀವಿ, ಮತ್ತು ಡಿ ಸಿ ಅವ್ರಿಗೂ ಮನವಿ ಮಾಡಿದ್ದೀವಿ. ಅವರೇನು ಅವ್ರು ನೋಡಿ, ಇದು ಮನವಿ ಮಾಡಿದ ಮನವಿ ಕೊಟ್ಟಿರೋಂಥ ಒಂದು ಡಾಕ್ಯುಮೆಂಟ್ಸ್ ಪತ್ರ. ಇದರಿಂದ ದಯವಿಟ್ಟು ಏನೇ ಏನೇ ಅನಾಹುತ ಆದರೂ ಇದಕ್ಕೆ ಕಾರಣ ಫಾರೆಸ್ಟ್ ಸಿಬ್ಬಂದಿಗಳೇ. ಇಂಥ ಹೊಣೆ ಆಗ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಖಂಡಿತ ಉಗ್ರವಾದ ಹೋರಾಟ ಮಾಡೋದಂತೂ ನಿಜ. ಪುಣಜೂರಿಂದ ಸಮಸ್ಯೆ ಹೇಳ್ತಾ ಇದ್ದೀನಿ. ಇಲ್ಲಿ ಫಾರೆಸ್ಟ್ ಟೋಲ್ ಹೊಡಿತಾ ಇದ್ದಾರೆ, ತುಂಬಾ ತೊಂದರೆ ಆಗ್ತಾ ಇದೆ. ಫಾರೆಸ್ಟ್ ಟೋಲ್ ಹೊಡಿತಾ ಇರ್ಬೇಕಾದ್ರೆ ಇಂದು ಇಲ್ಲಿ ಗಡಿ ಭಾಗದಲ್ಲಿ ಮುಂದೆ ಆರು ಕಿಲೋಮೀಟರ್ ಇದೆ. ಆರು ಕಿಲೋಮೀಟರ್ ಅಲ್ಲಿ ಇವರು ಚೆಕ್ ಪೋಸ್ಟ್ ಅಲ್ಲಿ ಇಟ್ಟಿದ್ದಾರೆ. ತಮಿಳುನಾಡು ಪಕ್ಕ ಚೆಕ್ ಪೋಸ್ಟ್ ಇಟ್ಟಿದ್ದಾರೆ. ಆ ಚೆಕ್ ಪೋಸ್ಟ್ ಅಲ್ಲಿ ಇವರು ಟೋಕನ್ ಹೊಡಿತಾ ಇಲ್ಲ. ಇಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಟೋಕನ್ ಹೊಡಿತಾ ಇಲ್ಲ, ಇಲ್ಲಿ ಊರೊಳಗಡೆ ಟೋಕನ್ ಹೊಡಿತಾ ಇದ್ದಾರೆ. ಮತ್ತೆ ಪುಣಜೂರು ಊರೊಳಗಡೆಯಿಂದ ಮತ್ತೆ ಬೇಡ್ಗಳಿಂದ ಬರ್ತಕ್ಕಂಥ ಗಾಡಿಗಳು ತುಂಬಾ ತೊಂದರೆ ಆಗ್ತಿದೆ. ಗಾಡಿ ನೋಡಿ, ಇಲ್ಲಿ ನೀವು ನೋಡ್ಬೋದು, ಆ ಕಡೆ ಆ ಕಡೆ ನೋಡ್ಬೋದು ಲಾರಿ, ಆ ಕಡೆ ಲಾರಿ ನೋಡ್ಬೋದು. ತುರ್ತು ತುರ್ತು ಸಂದರ್ಭದಲ್ಲಿ ತುಂಬಾ ತೊಂದರೆ ಆಗುತ್ತೆ ನಮಗೆ ಪುಣಜೂರಿಂದ ಹೊರಗಡೆ ಹೋಗ್ಬೇಕಾದ್ರೆ. ಮತ್ತೆ ಶಾಲಾ ಮಕ್ಕಳು ಹೋಗ್ಬೇಕಾದ್ರೂ ತುಂಬಾ ತೊಂದರೆ ಆಗುತ್ತೆ ಸರ್ ನಮಗೆ. ಅದರಿಂದ ಈ ಟೋಲನ್ನ ತಗೊಂಡೋಗಿ ನಮ್ಮ ಗಡಿ ಗಡಿ ಅಲ್ಲಿ ಕಾರಪಾಳ್ಯ ಬಾರ್ಡಲ್ಲಿ ಹಾಕ್ಬೇಕು ಅಂತ ಕೇಳ್ಕೊತಿದ್ದೀವಿ ಈ ಮೂಲಕ. ಮತ್ತೆ ಸಾಯಂಕಾಲ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ತಮಿಳುನಾಡು ಸರ್ಕಾರ ಮಾಡಿರೋದು, ತಮಿಳುನಾಡಲ್ಲಿ ಗಾಡಿ ನಿಲ್ಸ್ಕೋಬೇಕು. ಅದು ಬಿಟ್ಟು ಕರ್ನಾಟಕದಲ್ಲಿ ಡಿ ಸಿ ಅವರು ಆರ್ಡರ್ ಮಾಡಿದ್ದಾರೆ ಅಂತ ಅದು ಊರೊಳಗೆ ನಿಲ್ಸ್ಕೊಂಡಿದ್ದಾರೆ. ಪುಣಜೂರಲ್ಲಿ ಊರೊಳಗಡೆ ನಿಲ್ಸ್ಕೊತಾ ಇದ್ದಾರೆ. ಇದನ್ನ ಸೂರ್ಣವತಿಗೆ ಶಿಫ್ಟ್ ಮಾಡ್ಬೇಕು ಇವರು. ಡಿ ಸಿ ಆರ್ಡರ್ನು ಇವರು ತೋರಿಸ್ತಾ ಇಲ್ಲ ನಮಗೆ. ಅದು ಡಿ ಸಿ ಆರ್ಡರ್ ಬರೋದು ಅಂದ್ರೆ ಅಟ್ಕುಳಿಪುರ ಸೂರ್ಣವತಿಯಲ್ಲಿ ನಿಲ್ಸ್ಕೊಳಕ್ ಹೇಳಿದ್ದಾರೆ. ಅದು ಬಿಟ್ಟರೆ ಇವರು ಪುಣಜೂರಲ್ಲಿ ನಿಲ್ಸ್ಕೊಂಡು ತುಂಬಾ ಟ್ರಾಫಿಕ್ ಆಗುತ್ತೆ, ನಮ್ಗೆ ತುಂಬಾ ತೊಂದರೆ ಆಗುತ್ತೆ. ಅದು ನಾವು ಮತ್ತೆ ಆರ್ ಎಫ್ ಅವ್ರಿಗೂ ಲೆಟರ್ ಕೊಟ್ಟಿದ್ದೀವಿ, ಮತ್ತೆ ಡಿ ಎಫ್ ಅವ್ರಿಗೂ ಲೆಟರ್ ಕೊಟ್ಟಿದ್ದೀವಿ. ಅವರು ಒಂದು ವರ್ಷ ಒಂದು ವರ್ಷದಿಂದ ಏನು ಪೊಲೀಸ್ನವ್ರಿಗೂ ಕೊಟ್ಟಿದ್ದೀವಿ, ಡಿ ಸಿಗೂ ಕೊಟ್ಟಿದ್ದೀವಿ. ಅವರು ಏನು ಕ್ರಮ ಕೈಗೊಂಡಿಲ್ಲ, ಏನು ಕ್ರಮ ಕೈಗೊಂಡಿಲ್ಲ. ಮುಂದೆ ಮುಂದಿನ ದಿನಗಳಲ್ಲಿ ಏನಾದ್ರು ಒಂದು ಅನಾಹುತ ಆದರೆ ಇದಕ್ಕೆ ಫಾರೆಸ್ಟ್ ಇಲಾಖೆನೇ ಹೊಣೆ ಆಗುತ್ತೆ, ಫಾರೆಸ್ಟ್ ಇಲಾಖೆನೇ ಹೊಣೆ ಆಗುತ್ತೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.